ತ್ರಿನೇತ್ರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಆತ್ಮೀಯ ವೀಕ್ಷಕರೇ, ಕ್ಷೇತ್ರ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇಂದು ನಾವು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಜಗದ್ಗುರು ಶ್ರೀ ಮೌನೇಶ್ವರರ ಜನ್ಮಸ್ಥಾನವಾಗಿರುವಂತಹ ಸುಕ್ಷೇತ್ರ ದೇವರಗೋನಾಲಕ್ಕೆ ಆಗಮಿಸಿದ್ದೇವೆ. ಈ ಒಂದು ಕ್ಷೇತ್ರದ ಕ್ಷೇತ್ರ ದರ್ಶನ ಕಾರ್ಯಕ್ರಮವನ್ನು ನಾವಿಲ್ಲಿ ನೋಡೋಣ.
ವಿಶ್ವಕರ್ಮರ ಒಡೆಯ ಸ್ವಾಮಿ ಸರ್ವಧರ್ಮರ ಪ್ರಿಯ.
ನಮಸ್ಕಾರ ವೀಕ್ಷಕರೇ, ತ್ರಿನೇತ್ರ ವಾಹಿನಿಯ ಜೊತೆಯಲ್ಲಿ ನಾವು ಇವತ್ತು ಸುಕ್ಷೇತ್ರ ಜಗದ್ಗುರು ಮೌನೇಶ್ವರ ದೇವಸ್ಥಾನ ದೇವರಗೋನಾಲಕ್ಕೆ ಬಂದಿದ್ದೀವಿ. ಈಗ ಆ ಕ್ಷೇತ್ರದ ದ್ವಾರ ಬಾಗಿಲು ನಾವು ನೋಡ್ಬೋದು. ಜಗದ್ಗುರು ಮೌನೇಶ್ವರರು ಜನ್ಮ ತಾಳಿದಂಥ ಕ್ಷೇತ್ರ ದೇವರಗೋನಾಲ. ದೇವಸ್ಥಾನದ ಒಳಗಡೆ ನಾವು ದರ್ಶನವನ್ನು ಪಡೆಯೋಣ. ಇಲ್ಲಿ ನೋಡ್ತಕ್ಕಂಥ ದೃಶ್ಯ ಈ ಜಗದ್ಗುರು ಮೌನೇಶ್ವರರ ಭವ್ಯವಾಗಿರ್ತಕ್ಕಂಥ ದ್ವಾರಬಾಗಿಲ ಮುಖಾಂತರ ನಾವು ದೇವಸ್ಥಾನದ ಒಳಗಡೆ ಜಗದ್ಗುರು ಮೌನೇಶ್ವರ ದರ್ಶನವನ್ನು ಪಡೆಯೋಣ ಬನ್ನಿ. ವೀಕ್ಷಕರೇ, ಇಲ್ಲಿ ನೋಡ್ತಕ್ಕಂಥ ದೃಶ್ಯ ಜಗದ್ಗುರು ಮೌನೇಶ್ವರರ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ನಾವೆಲ್ಲರೂ ದರ್ಶನವನ್ನು ಪಡೆದು ಪುನೀತರಾಗೋಣ ಬನ್ನಿ. ವೀಕ್ಷಕರೇ, ದೇವಸ್ಥಾನದ ಒಳಗಡೆ ಕಾಣ್ತಕ್ಕಂಥ ಆ ಜಗದ್ಗುರು ಮೌನೇಶ್ವರರ ಊಜಿ ಮತ್ತು ಚಪ್ಪುಗೊಡಲಿಯನ್ನು ನಾವು ಎಲ್ಲರೂ ದರ್ಶನವನ್ನು ಪಡಿತಾ ಇದ್ದೇವೆ. ಈ ಊಜಿ ಮತ್ತು ಚಪ್ಪುಗೊಡಲಿ ವಿಶೇಷತೆ ಏನಂತಂದರೆ, ಜಗದ್ಗುರು ಮೌನೇಶ್ವರರ ಬಳಸಿರ್ತಕ್ಕಂಥ ಒಂದು ಚಪ್ಪುಗೊಡಲಿ ಮತ್ತು ಊಜಿ, ಆ ಹಿಂಭಾಗದಲ್ಲಿ ಇರ್ತಕ್ಕಂಥ ಮಜರ್ ಏನು ಕಾಣ್ತಾ ಇದೆ ಅಂದರೆ ಜಗದ್ಗುರು ಮೌನೇಶ್ವರರ ಅಲ್ಲನು ನಾನೇ ಅಲ್ಲಮ್ಮನು ನಾನೇ ಅಂತಕ್ಕಂಥ ಒಂದು ಏನು ಸಂದೇಶ ಸಾರಿದ್ದಾರೆ, ಅದು ಕೂಡ ಗೋನಾಲದಲ್ಲಿ ನಾವು ಇಲ್ಲಿ ನೋಡ್ಬೋದು. ಈ ಜಗದ್ಗುರು ಮೌನೇಶ್ವರರ ದೇವಸ್ಥಾನ ಕೂಡ ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆ ಆಗಿರ್ತಕ್ಕಂಥ ಒಂದು ದೇವಸ್ಥಾನದ ಒಂದು ರೂಪ ನಾವು ಇಲ್ಲಿ ನೋಡ್ಬೋದು. ದೇವರ ಗೋನಾಲದ ಈ ಜಗದ್ಗುರು ಮೌನೇಶ್ವರರ ಚಪ್ಪುಗೊಡಲಿ ಮತ್ತು ಊಜಿಯ ಆಕಾರದಲ್ಲಿ ನಾವು ಜಗದ್ಗುರು ಮೌನೇಶ್ವರನ ದರ್ಶನ ಪಡಿತಾ ಇದ್ದೇವೆ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿವರೆಗೆ ನಾವು ಜಗದ್ಗುರು ಮೌನೇಶ್ವರರ ದೇವಸ್ಥಾನದ ಒಳಗಡೆ ಚಪ್ಪುಗೊಡಲಿ ಮತ್ತು ಊಜಿ ಮತ್ತು ಅದರ ಹಿಂದೆ ಇರತಕ್ಕಂಥ ಮಜಾರ ದರ್ಶನವನ್ನು ನಾವೆಲ್ಲರೂ ಪಡೆದಿದ್ದೇವೆ. ಈಗ ದೇವಸ್ಥಾನದ ಬಲಗಡೆ ಪಿಡ್ಡವನ ಒಂದು ಕಟ್ಟಿ ಇದೆ, ಆ ದರ್ಶನ ಪಡೆಯೋಣ ಮತ್ತು ಆ ಪಿಡ್ಡಮ್ಮನ ಒಂದು ಇತಿಹಾಸವನ್ನು ನಾವು ತಿಳಿಯೋಣ ಬನ್ನಿ.
ವೀಕ್ಷಕರೇ, ಇಲ್ಲಿ ನೋಡ್ತಕ್ಕಂಥ ದೃಶ್ಯ ಪಿಡ್ಡಮ್ಮನ ಕಟ್ಟೆ. ಈ ಪಿಡ್ಡಮ್ಮನ ಒಂದು ಇತಿಹಾಸ ಹೇಳ್ಬೇಕಂತಂದರೆ, ಲಕ್ಷ್ಮೇಶ್ವರದಲ್ಲಿ ಜಗದ್ಗುರು ಮೌನೇಶ್ವರರು ಕದಿರು ಮಾರ್ತಕ್ಕಂಥ ವೇಷದಲ್ಲಿ ಲಕ್ಷ್ಮೇಶ್ವರಕ್ಕೆ ಹೋಗಿರ್ತಾರೆ. ಆ ಸಮಯದಲ್ಲಿ ಪಿಡ್ಡವೇ ಒಂದು ಕದಿರನ್ನು ಕೊಡಂತ ಜಗದ್ಗುರು ಮೌನೇಶ್ವರ ಕೇಳಿದಾಗ, ಇದಕ್ಕೆ ಆರಣಿ ದುಡ್ಡು ಆಗುತ್ತೆ ಅಂತ ಹೇಳಿದಾಗ, ನನ್ನ ಹತ್ರ ದುಡ್ಡಿಲ್ಲ ಅಂತ ಆ ಪಿಡ್ಡಮ್ಮ ಹೇಳ್ತಾಳೆ. ಆಗ ಇದಕ್ಕೆ ದುಡ್ಡು ಕೊಟ್ಟರೆ ಕೊಡ್ತೀನಿ ಅಂದಾಗ, ಆ ಕದಿರಿನಿಂದ ಎಣೆದು ಬಂದಿರತಕ್ಕಂಥ ದುಡ್ಡು ನಿನಗೆ ಕೊಡ್ತೀನಪ್ಪ, ಒಂದು ವಾರ ಟೈಮ್ ಕೊಡು ಅಂತ ಹೇಳಿದಾಗ, ನೀನು ಇವತ್ತು ನಾಳೆ ಅನ್ನೋಂಥ ಸಂದರ್ಭ ಅದ, ಮತ್ತು ನೀನು ಸತ್ರ ಯಾರು ಕೊಡ್ತಾರ ಅಂತ ಜಗದ್ಗುರು ಮೌನೇಶ್ವರ ಕೇಳಿದಾಗ, ಇಲ್ಲಪ್ಪ ನಾ ಆದಷ್ಟು ಬೇಗ ಮುಗಿಸಿ ನೀನು ಕೊಡ್ತೀನಿ ಬಂದಂಥ ದುಡ್ಡು ಅಂತ ಹೇಳಿದಾಗ, ಜಗದ್ಗುರು ಮೌನೇಶ್ವರ ಇದಕ್ಕೆ ಸಾಕ್ಷಿ ಯಾರು ಅಂತ ಕೇಳಿದಾಗ, ನಾ ಯಾರು ಸಾಕ್ಷಿ ಕೊಡಂದೆ ಅಂತ ಜಗದ್ಗುರು ಮೌನೇಶ್ವರರಿಗೆ ಹೇಳ್ತಾರೆ. ಆಗ ಆ ಗುಡಿಯಲ್ಲಿ ಇರ್ತಕ್ಕಂಥ ಸೋಮನಾಥೇಶ್ವರರ ಸಾಕ್ಷಿಯಾಗಿ ಈ ಕದರನ್ನು ಕೊಡ್ತೀನಿ, ಈ ಕದರು ನೀನು ನೇಯ್ದು ಬಂದಿರತಕ್ಕಂಥ ದುಡ್ಡು ನನಗೆ ಮುಟ್ಸೇಬೇಕಂತ ಹೇಳಿದಾಗ ಆಯಿತು ಅಂತ ಆ ಪಿಡ್ಡಮ್ಮ ಒಪ್ಪಿಕೊಂಡ್ತಾಳೆ. ಆ ಒಂದು ಕದರು ತಗೊಂಡು ಒಂದು ವಾರ ಕಳೆದಿರಲ್ಲ, ಆ ಪಿಡ್ಡಮ್ಮ ಸತ್ತು ಹೋಗ್ತಾಳೆ. ಆ ಸಮಯದಲ್ಲಿ ಊರಿನ ಪ್ರಮುಖರೆಲ್ಲ 10-5 ದುಡ್ಡನ್ನು ಹಾಕಿ ಆ ಒಂದು ಅಂತ್ಯ ಸಂಸ್ಕಾರಕ್ಕೆ ಮುಂದಾಗ್ತಾರೆ. ಆಗ ಜಗದ್ಗುರು ಮೌನೇಶ್ವರರು ಧಾವಿಸಿ ಓಡಿ ಬರ್ತಾರೆ. ನಿಲ್ಲಿಸಿ ಅಂತ ಕೇಳಿದಾಗ ಏನಂತಂದಾಗ, ಆ ಪಿಡ್ಡಮ್ಮ ಅಂತಕ್ಕಂಥ ಮುದುಕಿ ನನ್ನ ಹತ್ರ ಕದರು ತಗೊಂಡಾರ, ಆ ಕದ್ರಿನ ರೊಕ್ಕನೇ ಕೊಟ್ಟಿಲ್ಲ ಅಂತಂದಾಗ ಆ ಜನ ಎಲ್ಲ ನಗ್ತಾರೆ. ನಾವೇ ಆ ಹೆಣಕ್ಕೆ ಅಂತ್ಯ ಸಂಸ್ಕಾರಕ್ಕೆ ನಾವು ದುಡ್ಡನ್ನು ಕಲೆಕ್ಟ್ ಮಾಡಿ ಅಂತ್ಯ ಸಂಸ್ಕಾರ ಮಾಡ್ತಾಯಿದ್ದೀವಿ, ನಿನಗೆಲ್ಲಿ ದುಡ್ಡು ಕೊಡ್ತಾರೆ ಅಂದಾಗ, ಏ ಹಂಗಿಲ್ಲ ಅಂತ ಅಂದಾಗ ಮತ್ತೊಬ್ರು ಕೇಳ್ತಾರೆ, ನೀವು ಕೊಟ್ಟಿನಿ ಅಂತ ಹೇಳ್ತಾರೆ, ಅದಕ್ಕೆ ಸಾಕ್ಷಿ ಯಾರು ಅಂತ ಜಗದ್ಗುರು ಮೌನೇಶ್ವರರಿಗೆ ಅಲ್ಲಿ ಇರ್ತಕ್ಕಂಥ ಜನ ಕೇಳಿದಾಗ, ಆ ಗುಡಿಯೊಳಗೆ ಸೋಮನಾಥ ಇದ್ದಾನೆ ನೋಡು ಅಂತಂದಾಗ, ಅದು ಯಾರು ಹೇಳ್ತಾರಪ್ಪ ಅಂತಂದಾಗ, ತಡಿ ಆ ಪಿಡ್ಡಮ್ಮನೇ ಹೇಳ್ತಾಳೆ ಅಂತೇಳಿ ಜಗದ್ಗುರು ಮೌನೇಶ್ವರರ ಆ ಪಿಡ್ಡಮ್ಮನನ್ನು ಮುಟ್ಟಿ, ನಿನಗೆ ಕದರು ಕೊಡಬೇಕಾದ್ರೆ ಸಾಕ್ಷಿ ಸೋಮನಾಥೇಶ್ವರನೇ ಸಾಕ್ಷಿಯಾಗಿ ಕೊಟ್ಟಿಲ್ಲ ಅಂತಂದಾಗ, ಆ ಪಿಡ್ಡಮ್ಮ ಎದ್ದು ಕುಂತು ಹೌದು ಅಂತ ಏನು ನುಡಿದಾಗ ಅಲ್ಲಿರ್ತಕ್ಕಂಥ ಜನ ಆಶ್ಚರ್ಯಗೊಂಡು, ಈ ವ್ಯಕ್ತಿ ಸಾಮಾನ್ಯರಲ್ಲ, ಯಾರು ಮಹಾತ್ಮರು ಅಂತ ಎಲ್ಲರೂ ತಿಳ್ಕೊಂಡಾಗ, ಅವಾಗ ಯಾರು ನೀನು ಅಂತ ಕೇಳಿದಾಗ ಮೌನೇಶ್ವರರು ನಾನು ಗೋನಾಳದ ಮೌನೇಶ್ವರ ಅಂತ ಹೇಳ್ತಾರೆ. ಸಾಕ್ಷಾತ್ ಶಿವನೇ ನಾನು ಅಂತ ಹೇಳಿದಾಗ ಎಲ್ಲರೂ ಜಗದ್ಗುರು ಮೌನೇಶ್ವರರ ದರ್ಶನ ಪಡೆದು ಪುನೀತರಾಗ್ತಾರೆ. ಆವಾಗ ಆ ಪಿಡ್ಡಮ್ಮ ನಾನು ನಿನ್ನ ಸೇವಕಳಾಗಿ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿದಾಗ ಇವತ್ತಿಗೂ ಜಗದ್ಗುರು ಮೌನೇಶ್ವರರ ದೇವಸ್ಥಾನ ಗೋನಾಳದ ಗುಡಿಯ ಬಲಭಾಗದಲ್ಲಿ ಪಿಡ್ಡಮ್ಮನ ಕಟ್ಟಿ ನೋಡ್ಬೋದು ವೀಕ್ಷಕರೇ. ವೀಕ್ಷಕರೇ, ನೋಡ್ತಕ್ಕಂಥ ದೃಶ್ಯ ಜಗದ್ಗುರು ಮೌನೇಶ್ವರರ ತಾಯಿಯಾಗಿರ್ತಕ್ಕಂಥ ಶೇಷಮ್ಮ 12 ವರ್ಷಗಳ ಕಾಲ ಸತತವಾಗಿ ಆದಿಲಿಂಗೇಶ್ವರನಿಗೆ ಪೂಜೆಯನ್ನು ಮಾಡಿದ ಫಲದಿಂದ ಜಗದ್ಗುರು ಮೌನೇಶ್ವರರು ಹುಟ್ಟುತ್ತಾರೆ. ಆ ಒಂದು ದೇವಸ್ಥಾನದ ಒಳಗಡೆ ನಾವು ದರ್ಶನವನ್ನು ಪಡೆಯೋಣ ಬನ್ನಿ.
ಇಲ್ಲಿ ನೋಡುವಂತಹ ದೃಶ್ಯ ಆದಿಲಿಂಗೇಶ್ವರ ದೇವಸ್ಥಾನ ದೇವರಗೋನಾಲ್. ಈ ದೇವರಗೋನಾಲ ಆದಿಲಿಂಗೇಶ್ವರ ದೇವಸ್ಥಾನದ ಇತಿಹಾಸ ಏನಂತಂದರೆ, ತಾಯಿ ಶೇಷಮ್ಮ 12 ವರ್ಷಗಳ ಕಾಲ ವ್ರತವನ್ನು ಮಾಡ್ತಾ ಇದ್ದಾಳೆ. ಆ ವ್ರತದ ಕೊನೆಯ ದಿನ ತಾನು ದುಃಖದಿಂದ ಊರಿನಲ್ಲಿ ಬಂಜೆ ಮತ್ತು ಗೊಡ್ಡೆ ಅಂತಕ್ಕಂಥ ಶಬ್ದವನ್ನು ಕೇಳಿ ಬರ್ತಿತ್ತು. ಆ ಒಂದು ಮಾತು ಆ ಶಿವನ ಮುಂದೆ ದುಃಖದಿಂದ ಹೇಳ್ಕೊಳ್ತಾ ಇದ್ದಾಳೆ, ನನಗೆ 12 ವರ್ಷಗಳ ಕಾಲ ಪೂಜೆ ಮಾಡಿದ್ರು ಕೂಡ ನನಗೆ ವರವಾಗಿ ನೀನು ಸಿಗಲಿಲ್ಲ, ಇವತ್ತು ಕೊನೆಯ ದಿನ ಆಗಿರೋದ್ರಿಂದ ನಿನ್ನ ಅಸ್ತ್ರವಾಗಿರ್ತಕ್ಕಂಥ ತ್ರಿಶೂಲ, ಆ ದೇವಸ್ಥಾನದಲ್ಲಿರ್ತಕ್ಕಂಥ ತ್ರಿಶೂಲದಿಂದ ನನ್ನ ಎದೆಗೆ ಚುಚ್ಚಿಕೊಂಡು ಪ್ರಾಣವನ್ನು ಕೊಡುತ್ತೇನೆ ಅಂತ ನಿರ್ಧಾರವನ್ನು ಮಾಡಿದಾಗ ಆಕಾಶದಿಂದ ಅಶರೀರವಾಣಿ ಬರ್ತಾ ಇದೆ, ತಾಳು ಶೇಷಮ್ಮ ಅಂತ ಹೇಳಿ. ಆ ಲಿಂಗಿನ ಮಧ್ಯದಲ್ಲಿ ಆ ಸಾಕ್ಷಾತ್ ಶಿವನೇ ಪ್ರತ್ಯಕ್ಷನಾಗಿ, ನೀನು ಚಿಂತಿಸಬೇಡ, ಯಾಕಂತಂದರೆ ನನ್ನ ಕೊರಳಲ್ಲಿ ಆಭರಣವಾಗಿರ್ತಕ್ಕಂಥ ಶೇಷ ನಿನ್ನ ನಾಮ ಆಗಿರೋದ್ರಿಂದ ನಿನಗೆ ಮಕ್ಕಳ ಸಂತಾನ ಕೊಡುವ ಹಕ್ಕು ಆ ಬ್ರಹ್ಮನಿಗೂ ಕೂಡ ಇಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳಿದಾಗ, ಅದಕ್ಕೆ ನಾನೇ ನಿನ್ನ ಮಗ್ಗಲಲ್ಲಿ ಮಗುವಾಗಿ ಹುಟ್ಟಿ ಬರುತ್ತೆ, ನೀನು ನಿಶ್ಚಿಂತಳಾಗಿ ಮನೆಗೆ ಹೋಗು ಅಂತ ಹೇಳಿದಾಗ, ಮರುದಿನ ಬೆಳಗಿನ ಜಾವ ಆ ಆದಿಲಿಂಗೇಶ್ವರ ಅಂದರೆ ಶಿವನು ತಾಯಿ ಶೇಷಮ್ಮಳ ಮಗ್ಗಲಲ್ಲಿ ಮಗುವಾಗಿ ನಗು ನಗುತ್ತಾ ಮಲಗಿರುತ್ತೆ. ಆ ಶೇಷಮ್ಮ ತಾಯಿ ಖುಷಿಯಿಂದ ಸಾಕ್ಷಾತ್ ಶಿವನೇ ನನ್ನ ಮಗ್ಗಲಲ್ಲಿ ಮಗುವಾಗಿ ಬಂದಿರತಕ್ಕಂಥ ಕಾರಣದಿಂದ, ಮೌನವಾಗಿ ಈಶ ಬಂದಿರತಕ್ಕಂಥ ಕಾರಣದಿಂದ ಮೌನ ಈಶ ಅಂತಕ್ಕಂಥ ಆ ಶಬ್ದವನ್ನು ಆ ತಾಯಿ ಉಚ್ಚಾರ ಮಾಡಿ ಮೌನ ಈಶ, ಮೌನೀಶ, ಮೌನೀಶ ಅಂತಕ್ಕಂಥ ಹೆಸರು ಇವತ್ತು ಆ ಜಗದ್ಗುರು ಮೌನೇಶ್ವರರಿಗೆ ಹೆಸರು ಇದೆ. ಮತ್ತು ಜಗದ್ಗುರು ಮೌನೇಶ್ವರ ಹುಟ್ಟಲಿಕ್ಕೆ ಕಾರಣ ಈ ದೇವಸ್ಥಾನ ಆಗಿದೆ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ನೋಡ್ತಿರತಕ್ಕಂಥ ದೃಶ್ಯ ಜಗದ್ಗುರು ಮೌನೇಶ್ವರರ ಮಾಸಿನ ಮಗಿ ಅಂತಕ್ಕಂಥ ಈ ಒಳಗಡೆ ದೇವಸ್ಥಾನ ಒಳಗಡೆ ಕಾಣ್ತಕ್ಕಂಥ ದೃಶ್ಯ. 12 ವರ್ಷಗಳ ಕಾಲ ತಾಯಿ ಶೇಷಮ್ಮಳು ಆದಿಲಿಂಗೇಶ್ವರನಿಗೆ ಭಕ್ತಿಯಿಂದ ವ್ರತವನ್ನು ಆಚರಣೆ ಮಾಡಿ ಕೊನೆಯ ಕ್ಷಣದಲ್ಲಿ ಆ ಕೈಲಾಸದ ಈಶ ಆಗಿರ್ತಕ್ಕಂಥ ಆದಿಲಿಂಗೇಶ್ವರನೇ ತಾಯಿ ಶೇಷಮ್ಮಳ ಮಗುವಾಗಿ ಜನಿಸಿರ್ತಕ್ಕಂಥ ಸ್ಥಳ ಇದು ವೀಕ್ಷಕರೇ.
ವೀಕ್ಷಕರೇ, ಜಗದ್ಗುರು ಮೌನೇಶ್ವರರ ಮಾಸಿನ ಮಗಿ ಇರ್ತಕ್ಕಂಥ ಬಲಭಾಗದಲ್ಲಿ ಆ ಜಗದ್ಗುರು ಮೌನೇಶ್ವರರ ದಿನನಿತ್ಯ ಸ್ನಾನ ಮಾಡಿಸ್ತಕ್ಕಂಥ ಒಂದು ಮನೆ. ಆ ಸ್ನಾನ ಮಾಡಿಸ್ತಕ್ಕಂಥ ನೀರನ್ನು ಹರಿದು ಬಂದಿರತಕ್ಕಂಥ ಜಾಗ ಇಲ್ಲಿ ನೋಡ್ಬೋದು ನೀವು. ಅದೇ ಜಾಗನೇ ಇವತ್ತು ಬಾವಿಯಾಗಿ ಕಾಣ್ತಾ ಇದೆ. ಈ ಬಾವಿಯ ವಿಶೇಷತೆ ಏನಂತಂದರೆ, ಜಗದ್ಗುರು ಮೌನೇಶ್ವರರು ಉಪನಯನ ಸಮಯದಲ್ಲಿ ಆ ಗುರು ಆಗಿರ್ತಕ್ಕಂಥ ಆ ಉಪನಯನ ಸಮಯದಲ್ಲಿ ನಾಲಿಗೆ ಸುಡುವಂಥ ಸಂದರ್ಭದಲ್ಲಿ ಆ ನಾಲಿಗೆ ಸುಟ್ಟಾಗ ಆ ಗುರುವಿಗೆ ತನ್ನ ಮೈಯನ್ನೇ ದಗದಗನೆ ಉರಿತಾ ಇರುತ್ತೆ. ಯಾವ ಕಾರಣಕ್ಕೂ ಎಷ್ಟೇ ಜನರ ಹತ್ರ ಕೇಳಿದರು ಮತ್ತು ಯಾವುದೇ ಸಲಹೆಗಳು ತೆಗೆದುಕೊಂಡ್ರೆ ಅದು ಕಡಿಮೆ ಆಗೋದಿಲ್ಲ. ಕೊನೆಯದಾಗಿ ಆ ಜಗದ್ಗುರು ಮೌನೇಶ್ವರರಿಗೆ ನೀವು ನಾಲಿಗೆ ಸುಟ್ಟ ಸಮಯದಲ್ಲಿ ಆಗಿರ್ತಕ್ಕಂಥ ಈ ಸನ್ನಿವೇಶ, ಅದಕ್ಕೆ ನೀವು ಆ ಸ್ನಾನ ಮಾಡಿರ್ತಕ್ಕಂಥ ನೀರನ್ನು ಹಾಕಿದ್ರೆ ಮಾತ್ರ ಅದು ಕಮ್ಮಿ ಆಗುತ್ತದಂತ ಒಬ್ಬರು ಹೇಳಿದಾಗ ಆ ಸಲಹೆಯ ಮೇರೆಗೆ ಆ ಜಗದ್ಗುರು ಮೌನೇಶ್ವರ ಸ್ನಾನ ಮಾಡಿರ್ತಕ್ಕಂಥ ನೀರು ಆ ಗುರುವಿಗೆ ಸಿಂಪರಣೆ ಮಾಡಿದಾಗ ಆ ಗುರುಗಳಿಗೆ ಮೈ ತಂಪನ್ನು ಎರಚುತ್ತೆ. ಆ ಒಂದು ದೃಶ್ಯ ಈ ಬಾವಿ ಇವತ್ತು ನಾವು ನೋಡ್ಬೋದು ವೀಕ್ಷಕರು. ಜಗದ್ಗುರು ಮೌನೇಶ್ವರರ ಒಂದು ಮನೆ ಈ ನೋಡ್ತಕ್ಕಂಥ ದೃಶ್ಯ. ದಿನನಿತ್ಯ ಆ ಸ್ನಾನ ಮಾಡ್ತಕ್ಕಂಥ ಒಂದು ಕೋಣೆ ಇದಾಗಿದೆ. ಒಳಗಡೆ ನೋಡೋಣ ಬನ್ನಿ, ಆ ಜಗದ್ಗುರು ಮೌನೇಶ್ವರರ ದರ್ಶನವನ್ನು ಪಡೆಯೋಣ ವೀಕ್ಷಕರೇ. ಇಲ್ಲಿ ನೋಡುವಂಥ ದೃಶ್ಯ ತಾಯಿ ಶೇಷಮ್ಮ ಮತ್ತು ಜಗದ್ಗುರು ಮೌನೇಶ್ವರರ ದರ್ಶನ ನಾವು ಪಡಿತಾ ಇದ್ದೇವೆ. ಆದಿಲಿಂಗೇಶ್ವರನೇ ಮಗುವಾಗಿ ತಾಯಿ ಶೇಷಮ್ಮನ ಮಗ್ಗಲಲ್ಲಿ ರಾರಾಜಿಸ್ತಕ್ಕಂಥ ಸ್ಥಳನೇ ಇದಾಗಿದೆ. ಜಗದ್ಗುರು ಮೌನೇಶ್ವರನ ಜನ್ಮಸ್ಥಳ ಈ ನೋಡ್ತಕ್ಕಂಥ ದೃಶ್ಯ ವೀಕ್ಷಕರೇ.
ಇದು ಮೌನೇಶ್ವರ ಹುಟ್ಟಿದ ಮನೆ ರೀ. ಇದು ಹುಟ್ಟಿದ ಮನೆ ರೀ. ಅದು ನೀರು ಎರ್ದದ್ದು ಬಸಲನೆ ಬಾವಿ ಆಗ್ಯದ ರೀ. ಅದು ಮೌನೇಶ್ವರ ತಾಯಿ ಶೇಷಮ್ಮ ರೀ. ಅಲ್ಲಿ ಆದಿಲಿಂಗೇಶ್ವರ ಗುಡಿಗೆ 12 ವರ್ಷ ನಡ್ಕೊಂಡಾಳ್ರಿ. 12 ವರ್ಷ ನಡ್ಕೊಂಡು ಲಾಸ್ಟ್ನೇ ದಿವಸ ಅವರು ಪ್ರಾಣ ಬಿಡೋಕೆ ಸಿದ್ಧವಾಗ್ಯಾಳ. ಅವತ್ತು ಫಲ ಸಿಗ್ಲಿಲ್ಲ ರೀ. 12 ವರ್ಷ ನಡ್ಕೊಂಡ್ರು ಪ್ರಾಣ ಬಿಡ್ತೀನಿ, ನನ್ಗೆ ಇಷ್ಟೊಂದು ದಿನ ನಡ್ಕೊಂಡ್ರು ಬಂಜೆಂಬ ಶಬ್ದ ಬಿಡಲಿಲ್ಲ, ನಾನು ಇದ್ರೆ ಏನು ಫಲ ಅದಂತ ಅವರು ಗದ್ದಿಗೆ ತಲೆ ಇರ್ಯಾಕತ್ತಿದ್ರಂತ. ಸಾಕ್ಷಾತ್ ಪರಮಾತ್ಮ ಪ್ರತ್ಯಕ್ಷ ಆಗಿ ಆಕೆಗೆ ನಾನೇ ನಿನ್ನ ಮಗುವಾಗಿ ಬರ್ತೀನಿ, ಮೌನೇಶ ಅಂತ ಹೆಸರು ಇಡಮ್ಮ ಅಂತ ಉತ್ತತ್ತಿ ಕೊಟ್ಟಿದ್ನಂತ್ರಿ. ಉತ್ತತ್ತಿ ಕೊಟ್ಟಿದ್ನಂತ ಅದನ್ನು ಬಂದು ಒಂದು ಹೊಟ್ಟೆಗೆ ತೊಗೊಂಡು ಒಂದು ಬಾಜು ಹಾಕೊಂಡು ಮಕ್ಕೊಂಡಾಳ. ಉತ್ತತ್ಯಾಗ ಮೌನೇಶ ಕೂಸಾಗಿ ಆಡ್ಯಾನ. ಅದು ಮಾಸ್ ಸುತ್ಕೊಂಡು ಬಂದಾನಂತ. ಉತ್ತತ್ತಿನೇ ಮಾಸಾಗ್ಯದ. ಅದು ಮಾಸಿನ ಮಗಿದ್ರಿ. ಇದು ಮಾಸಿನ ಮಗಿದು ಮೌನೇಶ್ವರಂದು. ಅದು ನೀರು ಎರ್ದದ್ದು ಬಚ್ಚಲನೆ ಬಾವಿ ಆಗ್ಯದ. ಬಚ್ಚಲನೆ ಒಳಗೆ ನೀರು ಹಾಕ್ಯಾರ ಒಳಗೆ ಮನ್ಯಾಗ, ಹೊರಗೆ ಹಿಂಗೆ ತೆಗ್ಗು ಅಡ್ಡ್ಯಾರ ಗುಂಡ, ಆ ತೆಗ್ಗು ಹಂಗೆ ಇತ್ತಂತ. ಮೌನೇಶ್ವರ ಮುಂಜಿ ಮಾಡೋ ಕಾಲಕ್ಕೆ ಗುರುಗಳು ಮೌನೇಶ್ವರ ನಾಲ್ಗೆಗೆ ಊದಿನ ಕಡ್ಡಿ ಹಚ್ಚಿದಾಗ ಗುರುವಿಗೆ ಮೈ ಉರಿಯಾಕತ್ತಂತ.
ಎಲ್ಲಿ ನೀರು ಹಾಕಿರೋ ತಣ್ಣಗಾಗಿಲ್ಲ. ಅದು ಒಂದು ಸಣ್ಣ ಹುಡುಗರು ಅದು ಬಚ್ಚಲ ತೆಗ್ಗಿನ ನೀರು ಒಯ್ದು ಗುರುವಿನ ಮ್ಯಾಗ ಹಾಕಿದಾಗ ತಣ್ಣಗಾಯ್ತಂತ. ಆವಾಗಲಿಂದ ಮೌನೇಶ್ವರ ಮುಂಜಿ ಮಾಡೋ ಕಾಲಕ್ಕೆ ನೀರು ಎರೆದು ತೀರ್ಥ ಗುಂಡ ಮಜಾರ್ ಬಾವಿ ಅಂತಾರೆ ಅದಕ್ಕೆ. ಇದು ಮಾಸಿನ ಮ್ಯಾಗಿದ್ರಿ. ಇದು ನಮ್ಮ ಮನೆ ಲೆಕ್ಕದಾಗ ಆದ್ರಿ ಇದು. ಮನ್ಯಾಗ ಹುಟ್ಟಿದ್ದೇವ್ರಿ. ಮನ್ಯಾಗ ಹುಟ್ಟಿದ್ದೇವ್ರಿ. ಈ ಮನೆ ಸೊಸಿ ರೀ ಆಕಿ ನಡ್ಕೊಂಡಾಕಿ ಮನ್ಯಾಗ ಹುಟ್ಟಿದ್ದೇವ್ರಿ. ಮನೆ ರೀ ಅದೆಲ್ಲ ಬಿದ್ದು ಬೀಳ್ಪಡೆ ಆಗ್ಯದ. ಮನೆ ಸೊಸಿ ರೀ. ಈಗ ನಾವು ಹೆಂಗೆ ಈ ಮನೆ ಸೊಸ್ತ್ಯಾರ ಅದ್ರಂಗೆ ಈ ಮನೆ ಸೊಸಿ ರೀ ಆಕಿ.
ಮೌನೇಶ್ವರ ಹುಟ್ಟಿದ ಮೇಲೆ ಬಾಲಲ್ಲಿ ಇಲ್ಲಿ ಏನೇನು ಮಾಡಿದ್ರು ಗೋನಾಲ?
ಇಲ್ಲಿ ರೀ ಮುಂಜಿ ಕಾರಣ ಆದಿಂದ ರೀ ಅಲ್ಲಿ ಇವರು ಗಾಣಿಗರ ಮನ್ಯಾಗ ಗಾಣ ಹೊಡ್ದಾನ ರೀ. ಇಲ್ಲಿ ಕಿಟಕಿ ಆಗ್ಲಿಂದ ಹೋಗಿ ಗಾಣ ಹೊಡ್ದಾನ ರೀ. ಅದು ಗಾಣದ್ದು ಎಣ್ಣೆನೇ ಬೀಳ್ತಿದ್ದಿಲ್ಲ ಅಂತ್ರಿ. ಎಣ್ಣೆನೇ ಬೀಳಂಗಿಲ್ಲ ಬ್ಯಾಡಪ್ಪ ನೀ ಮೌನೇಶ ಅಂದ್ರಂತ. ಇಲ್ಲ ಮತ್ತೆ ನಾ ಹೊಡಿತೀನಿ ಸರಿ ನೋಡಮ್ಮ ಹೆಂಗೆ ಬೀಳಂಗಿಲ್ಲ ಅಂದ್ರೆ ಒಂದು ತಾಸು ಗಾಣಕ್ಕೆ ಕುಂತ್ರೆ ಎಣ್ಣೆ ಕಂಡಪಟ್ಟಿ ಎಣ್ಣೆ ಬಿತ್ತಂತ್ರಿ. ಮನ್ಯಾಗ ಎಲ್ಲ ಏನಿರೋವು ಎಲ್ಲ ತುಂಬಿದ್ವು ಅಂತ. ಎಲ್ಲ ತುಂಬಿದ್ವು. ಮನುಷ್ಯ ಏನು ಮಾಡ್ಬೇಕು, ಗಿರಾಕಿ ಬರೋಲ್ವ ಅಂದ್ರೆ ಮುಂಜಾನೆ ಹೊತ್ತೊಂಡಟ್ಟಿಗೆ ಬರ್ತಾವೆ ಮತ್ತೆ ಬೆಳಿಗ್ಗೆ ತಾಳಿಕೋಟೆಗೆ ಇಲ್ಲಿಗೆ ಏಕಾತವ, ನೀ ಏನು ಚಿಂತೆ ಮಾಡಬೇಡ ಅಂತೇಳಂದ್ರೆ ಮುಂಜಾನೆ ಬೆಳಗ್ಗೆನೇ ಅವ್ರಿಗೆ ಗಿರಾಕಿ ಭಾಳ ಬಂದ್ವು ಅಂತ. ಅದು ಗಾಣಿಗರ ಬಾವಿ ಕಟ್ಸ್ಯಾರಂತೆ ರೀ, ಬೈರಿ ಕೆರೆ ಕಟ್ಸ್ಯಾರಂತ. ಅದೊಂದು ಪವಾಡ ಮಾಡ್ಯಾನ. ಮತ್ತು ತಾಯಿ ಸಂಗಟ ಪಟ್ಟಿ ಒಗ್ಯಾಕೆ ಹೋಗಿದ್ನಂತ್ರಿ ಗಾಡಿ ತೋಟ ಬಾವಿ ಹಾಕಿ ಅಲ್ಲಿ ಹೋಗಿ ನೀರು ತುಂಬಿಕೊಂಡು ಪೂಜೆ ಮಾಡಿ ಬಂದಾಳ. ಅಲ್ಲಿ ಬಾವಿ ಅದ್ರಿ ಒಂದು ಸ್ವಲ್ಪ ದೂರ ಅದು ಊರು ಬಿಟ್ಟು. ಆ ಬಾವಿಗೆ ಅಲ್ಲಿ ಹೋಗಿ ಜಳಕ ಮಾಡಿ ಆದಿಲಿಂಗೇಶ್ವರ ಪೂಜೆ ಮಾಡಿ ಬಂದಾಳ್ರಿ ಆಕಿ. ಅಲ್ಲಿ ಆ ಬಾವಿಗೆ ಬಟ್ಟೆ ಒಗ್ಯಾಕೆ ಹೋಗಿದ್ದಾಳಂತ. ನಾನು ಬರ್ತೀನಿ ಅಂತ ಹೋಗ್ಯಾನ. ಮಟ್ಟಿ ಬಾರಿ ಮ್ಯಾಗ ಹಿಂಗೆ ಮ್ಯಾಗ ಕುಂತು ಆಡಕತ್ತಿದ್ನಂತ. ಯವ್ವ ನಾ ಜಿಗಿತೀನಿ ಬಾಯಾಗ ಅಂದ್ನಂತ. ಅಯ್ಯೋ ಬ್ಯಾಡಪ್ಪ ನಿನಗೆ ಏಸು ಬರಂಗಿಲ್ಲ ಏನಿಲ್ಲ, ಬಾಯಾಗ ಜಿಗಿಬೇಡ ನೀನು, ಅಲ್ಲೇ ಕುಂದ್ರು, ಇಲ್ಕಂದ್ರೆ ಈ ಕಡೆ ತೆಳಗೆ ಬಾ ಅಂದಳ. ಇಲ್ಲ ನಾ ಬಿದ್ರೆ ನೀ ಏನು ಮಾಡ್ತೀಯ ಅಂದ್ನಂತ. ನೀ ಬಿದ್ರೆ ನಾ ಹೆಂಗೆ ಉಳಿತೀನಪ್ಪ, ಹಂಗೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ, ಬ್ಯಾಡ ನೀನು ತೆಳಗೆ ಬಾ ಅನ್ನಟಿಗೆ ಇಲ್ಲೇ ನನಗೆ ಜಿಗದೇ ಬಿಟ್ಟಾನ. ಜಿಗದ್ಗಳೇ ಏನಾಗ್ಯದ ಆಕಿ ಹತ್ಕೊಂತ ಮ್ಯಾಗ ಬಂದ್ಬಿಟ್ಟ ಶೇಷಮ್ಮ. ಮ್ಯಾಕ್ ಬಂದಾಳ ಆಕಿ. ಇಲ್ಲಿ ಅಗಸ್ಯಾಗ ಗೋಲಿ ಆಡಕತ್ತಿದ್ನಂತ ಬರೋಟಿಗೆ. ಗೋಲಿ ಆಡಕತ್ತೀನಿ ಯಪ್ಪ ನಮ್ಮ ಮನೆ ಬಿದ್ದಾನ ಬರ್ರಿ ಅಪ್ಪ ಬಾಯಾಗ ಬಿದ್ದಾನ ತೆಗಿ ಬರ್ರಿ ಅನ್ನೋಟಿಗೆ ಇಲ್ಲಿ ಗೋಲಿ ಆಡಕತ್ತಿದ್ನಂತ. ನೀನು ಅಲ್ಲೇ ಹುಡುಕ್ಯಾಡಕತ್ತೀನಿಯಪ್ಪ, ನೀ ಇಲ್ಲಿ ಹೆಂಗೆ ಬಂದು ಬಾ ಅಂದ್ರೆ, ನೀ ತಾಯಲ್ಲ ನಾ ಮಗ ಅಲ್ಲ, ನಾ ಬರಂಗಿಲ್ಲ, ನಾ ಬಿದ್ದಾಗ ನೀನು ಬಾಯಾಂಗ ಬಿದ್ದಿದ್ದೆ ಅಂದ್ರೆ ನಿನ್ನಿಂದ ನಾ ಬರ್ತಿದ್ದೆ, ನಿನಗೆ ಸಾವನೇ ಇದ್ದಿದ್ದಿಲ್ಲ. ಈಗ ನೀನು ಮ್ಯಾಕ್ ಬಂದಿದ್ದೆ ಅಂದ್ರೆ ನೀನು ತಾಯಲ್ಲ, ನೀನು ಅಲ್ಲೇ ಇರು ಅಂತ ಕಡ್ಯಾಕಾದ್ನಂತ್ರಿ. ಅವಾಗ್ಲಿಂದ ಕಡ್ಯಾಕಾಗಿ ಮತ್ತು ಈ ಗಾಣಿಗರ ಮನ್ಯಾಗ ಅದು ಹೋಗಿ ಗಾಣ ಹೊಡೆದು ದನ ಕಾಯೋದು, ಕುರಿ ಕಾಯೋದು, ಆಡು ಕಾಯೋದು ಮಾಡ್ತಿದ್ನಂತ. ಅಲ್ಲಿ ಮಾಡಿ ಅಲ್ಲಿ ಹೊರ್ಗಿನ ಗುಡಿ ಕಟ್ಸ್ಯಾರ. ತನ್ನ ಕೈ ಅವ್ನ ಕೈ ಮ್ಯಾಗ ಆಗ್ಯದ ಅಲ್ಲಿ ಊರ ಹೊರ್ಗಿನ ಗುಡಿ ಅವ್ನ ಕೈ ಮ್ಯಾಗ ಆಗ್ಯದ. ಅಲ್ಲಿ ಚಂತಾನ ಕೆಲಸ ಮಾಡೋಕೆ ಆಳು ಹಚ್ಚವಂತ.
ಅದು ಸಂಜೆಗೆ ಅವ್ರಿಗೆ ಪಗಾರ ಕೊಡ್ಬೇಕಲ್ರಿ. ಪಗಾರ ಕೊಡ್ಬೇಕಾದ್ರೆ ಓಸು ಮಂದಿಗೆ ಒಂದೊಂದು ಮಣ್ಗುಂಪಿ ಮಾಡ್ತಿದ್ನಂತ ಮುಂದೆ. ಮಣ್ಗುಂಪಿ ಮಾಡಿ ಇಟ್ಕೊಂಡು ಕುಂದ್ರೋರಂತ ಎಲ್ಲರೂ ಕೆಲಸ ಮಾಡಿದವ್ರು ಸಾಲಕ್ಕೆ ಕುಂದ್ರೋರಂತ ಗುಡಿ ಕಟ್ಟಾಡ ನಡೆದಾಗ. ಆ ಮಣ್ಣು ಗುಂಪಿಗೆ ತನ್ನ ಕೈಯಂದು ತ್ರಿಶೂಲ ಅದಕ್ಕೆ ಚುಚ್ತಿದ್ನಂತ. ನೇಕಿಲಿಂದ ದುಡ್ದವ್ರಿಗೆ ರೊಕ್ಕ ಸಿಗೋದಂತ ಅದ್ರಾಗ ದುಡ್ಡು. ದುಡಿಲಾರ್ದವ್ರಿಗೆ ಮೇಗಳತನ ಮಾಡಿದವ್ರಿಗೆ ಅಲಮ್ಗಿರಿ ಒಂದು ಕೌಡಿ ಹಿಂಗೆ ಸಿಗೋದಂತ. ಹಿಂಗೆ ಒಂದೊಂದು ಸಿಗ್ತಿದ್ವು ಅಂತ ಹಿಂಗೆ ಮಾಡಿ ಅವರೆಲ್ಲ ಕಟ್ಟಿದ್ದು ಎಲ್ಲ ಅದು ಮಾಡಿ ತನ್ನ ಕೈ ಮ್ಯಾಗ ಕಟ್ಟಾಡ ಮಾಡ್ಯಾನಂತ್ರಿ ಅದು ಹೊರಗಿನ ಗುಡಿ. ಕಟ್ಟಾಡ ಮಾಡಿ ಮತ್ತು ಸಾಲಿಗೆ ಹೋಗ್ಯಾನ. ಸಾಲಿಗೆ ಹೋದಾಗ ಅಲ್ಲಿ ರಾಜನ ಮಗನ ಕೂಡ ಚೆಂಡಿನ ಆಟ ಆಡ್ಯಾನ. ಚೆಂಡಾಟ ಆಡಿ ರಾಜನ ಮಗ ತಪ್ಪಾಟ ಆಡಿನಂತ ಬ್ಯಾಟ ಬಾಲ ತೊಗೊಂಡು ಹೊಡೆದು ಬಿಟ್ಟಾನ. ಹೊಡೆದಾಗ ಪ್ರಾಣ ಹೋಗಿ ಬಿದ್ದಾನ ರಾಜನ ಮಗ. ಬಿದ್ದಾಗ ಮತ್ತು ರಾಜರು ಬಂದಾರ, ಇಲ್ಲಿ ತಂದೆ ತಾಯಿನ ಹಿಡಿದು ಕಟ್ಟ್ಯಾರ, ಅಲ್ಲಿ ಅವಂಗ ಶಿಕ್ಷೆ ಕೊಡ್ಬೇಕು ಇವಂಗ ಅಂತೇಳಿ ಅಂದಾಗ, ನಾ ಏನು ತಪ್ಪಾಟ ಆಡಿಲ್ಲ, ನಿನ್ನ ಮಗನೇ ತಪ್ಪಾಟ ಆಡ್ಯಾನ, ನಮ್ಮ ತಂದೆ ತಾಯಿನ ಬಿಡ್ರಿ, ನಮ್ಗೇನು ಶಿಕ್ಷೆ ಕೊಡ್ತೀರಿ ಕೊಡಿರಿ, ಅವ್ನು ಕೇಳಿರಿ, ನೀವು ಯಾರು ತಪ್ಪಾಟ ಆಡ್ಯಾರ ಕೇಳಿರಿ ನಿಮ್ಮ ಮಗನ ಅಂದಾಗ ಅವ ರಾಜ ಕೇಳಿದ್ನಂತ, ನಾ ಹೆಂಗೆ ಕೇಳಕ್ಕೆ ಬರ್ತದ ಸತ್ತವಂಗೆ ನಾ ಏನು ಕೇಳಂದು, ನೀ ಹೇಳು, ಅವ ಸತ್ತಾನ, ಅವ ಏನು ನಾನು ಕೇಳಕ್ಕಂದ್ರೆ ಈಗ ಎಬ್ಬಿಸಿ ಕೇಳಿರಿ ಅವ್ನ ಅಂದ್ರಂತ. ಎಬ್ಬಿಸಿ ಕೇಳಿರಿ ಈಗ ಸತ್ತವನ ಅಂದ್ರೆ, ರಾಜಕುಮಾರ ಯಾರ್ದಪ್ಪ ತಪ್ಪಾಟ ಇದ್ರಾಗ ಯಾರು ಆಡೀರಿ ಅಂತ ಕೇಳಿದ್ರೆ ಎದ್ದು ಕುಂತನಂತ. ಎದ್ದು ಕುಂತು ಮನೆಯಿಂದ ತಪ್ಪಿಲ್ಲ, ನಂದೇ ತಪ್ಪದ, ನಾನೇ ತಪ್ಪಾಟ ಆಡೀನಿ, ನನ್ನ ಕಡೆನೇ ತಪ್ಪದ ಅಂದಾಗ ಅದು ರಾಜರು ಸುರ್ಪುರ ರಾಜರು ಕೊಟ್ರಂತ್ರಿ ಅದು 70 ಎಕರೆ ಭೂಮಿ ಹಿಂದಿನ ಗುಡಿ ಹಿಂದೆ ಅದಲ್ಲ ಅವ್ರು ಕೊಟ್ರ ಇಷ್ಟು ಪವಾಡ ಗೋನಾಲ್ದಾಗ ರೀ.
ಸತ್ತ ವ್ಯಕ್ತಿ ಎದ್ದು ಕೂತಾರೆ. ಇಲ್ಲಿ ಗೋನಲ್ಲ.
ವೀಕ್ಷಕರೇ, ಇಲ್ಲಿ ನೋಡ್ತಕ್ಕಂಥ ದೃಶ್ಯ ಜಗದ್ಗುರು ಮೌನೇಶ್ವರರ ಜನ್ಮಸ್ಥಳ ಆಗಿರ್ತಕ್ಕಂಥ ಬಲಭಾಗದಲ್ಲಿರ್ತಕ್ಕಂಥ ಪರ್ರಪಜ್ಜನ ಮನೆ ಈ ದೃಶ್ಯ. ಆ ಜಗದ್ಗುರು ಮೌನೇಶ್ವರ ಇಲ್ಲಿ ಗಾಣ ಹೊಡಿತಕ್ಕಂಥದ್ದು ಮತ್ತು ಪರ್ರಪಜ್ಜನ ಒಂದು ಒಡನಾಟ ಇಲ್ಲಿ ಇದ್ದದ್ದು ನೋಡೋಣ ಬನ್ನಿ ವೀಕ್ಷಕರೇ. ಪರ್ರಪಜ್ಜನವರ ಗಾಣ ಮತ್ತು ಪರ್ರಪಜ್ಜ ಜಗದ್ಗುರು ಮೌನೇಶ್ವರರು ಗಾಣ ಹೊಡೆದಿರ್ತಕ್ಕಂಥ ಅವಾಗಿನ ಗಾಣ ಕಲ್ಲು ಇವತ್ತು ನೋಡ್ಬೋದು ವೀಕ್ಷಕರೇ. ಅವರ ಈಗ ನವೀಕರಣ ಆಗಿರ್ತಕ್ಕಂಥ ಮನೆ ಇದು ಆಗಿದೆ.
ನಮ್ಮ ಮನ್ಯಾಗ ನೋಡ್ರಿ, ಒಂದು 3-4 ವರ್ಷದ ಗಂಡು ಹುಡುಗ್ರು ಇರ್ತಾವಲ್ಲ ರೀ, ಅಷ್ಟಿರಕಲೆ ಮೌನೇಶ ಆಡ್ಕ್ಯಾಂತ ಬಂದನ್ರಿ. ಆಡ್ಕ್ಯಾಂತ ಬಂದು ಗಾಣ ಹೊಡಿತಿದ್ನಂತ್ರಿ. ಆ ಗಾಣ ಹೊಡೆದಗಳಿಗೆ ದಿವಸ 12 ಸೇರು ಎಣ್ಣೆ ಹೆಚ್ಚಿಗೆ ಬರ್ತತ್ತಂತ್ರಿ.
ಮೌನೇಶ್ವರ ಬಂದು ಹೊಡೆದಾಗ.
ಮೌನೇಶ್ವರ ಬಂದು ಹೊಡೆದಾಗ ಒಂದು ದಡೆ ಎಣ್ಣೆ ಹೆಚ್ಚಿಗೆ ಬರ್ತತ್ತಂತ್ರಿ. ಹಿಂಗೆ ಬರ್ತಾ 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 ಒಂದಿನ ಮುತ್ತೆ ಬೆಳಗ್ಗೆ ಮುಂಜಾನೆ ಎದ್ದು ಊಟದ ತಿಂತಾನ ಒಡೆದು ಒಂದು ಡಬ್ಬೆ ತುಂಬಿಟ್ಟಿದ್ನಂತ್ರಿ ಪರಪ್ಪಜ್ಜ.
ಪರಪಜ್ಜ ಮುತ್ತ. ಹಾಂ ರೀ.
ಡಬ್ಬೆ ತುಂಬಿಟ್ಟಿದ್ನಂತ ಊಟಕ್ಕೆ ಕೊಳ್ಳರಿಬೇಕು ಎತ್ತುಗಳು ಅನ್ನೋದ್ರಾಗೆ ಬಂದಂತ ಮೌನೇಶ್. ನಾ ಕೊಳ್ಳರ್ತೀನಪ್ಪ ಮೌನ, ಈಗೇನು ಹೊಡ್ಯೋದು ಬೇಡ, ನಾ ಹೊಡಿತೀನಿ ಮುತ್ತೆ ಅಂದನ. ಅಂದಗಳಿಗೆ ನಾ ಕೊಳ್ಳರ್ತೀನಪ್ಪ ಮೌನ, ಹಶುವಾಗ್ಯಾವ ಎತ್ತಿಗೆ, ನನಗೂ ಹಶುವಾಗ್ಯದ ಊಟ ಮಾಡ್ತಂದ್ರೆ, ಇಲ್ಲ ಮುತ್ತೆ ನೀನು ಹಸುವಾದ ನೀವು ಉಂಡು ಬಾ, ನಾ ಹೊಡಿತೀನಿ ಆಟತನ ಅಂದಂತ.
ಹ್ಮ್ ಹ್ಮ್
ಅಂದ್ಗಳು ಯಾಕೆ ಅಲ್ದಕ್ಕಂತ ಬಿಟ್ಟು ಅಂತಂತ. ಆತ ಬಿಟ್ಟು ಮುಂದಕ್ಕೆ ಹೋಗೋಣ ಡಬ್ಬಿ ಕಾಲಿಗೆ ಒದ್ದು ಉಳಿಸ್ಬಿಟ್ನಂತ.
ಹ್ಮ್ ಹ್ಮ್ ಹ್ಮ್
ಕಾಲಿಗೆ ಒದ್ದು ಉಳಿಸ್ಗಳಿಗೆ ಮುತ್ತೆ ಮಚ್ಚ ಮುಂಜಾನೆ ದೊಡ್ಡದನ್ರಿ ಸಿಟ್ಟು ಬಂದಾಗ ನಾವು ಹೆಂಗೆ ಬೈತೀವಿ ಹುಡುಗರಿಗೆ, ಹೆಂಗೆ ಬೇಡ ಹುಚ್ಚ ಸುಳಿ ಮಗನೇ, ಇಷ್ಟೊತ್ತನ ಕಣ್ಣಾಗ ಎಣ್ಣೆ ಹಾಕ್ಕೊಂಡು ಹೊಡೆದಿನಿ ಎಲ್ಲ ಊಟ ಹಾಳು ಮಾಡಿಬಿಟ್ಟೆ ಅಂತ ಬೈದ್ನಂತ. ಇಲ್ಲ ಮುತ್ತೆ ನಾ ಏನು ಹಾಳು ಮಾಡೀನಿ, ತುಂಬು ತುಂಬು ಅಂದಂತ. ಮಣ್ಣಾಗ ಚೆಲ್ಲಿದ್ದು ಹೆಂಗೆ ಬರ್ತದೋಪ್ಪ, ಎಂಥ ಹುಚ್ಚ ನೀನು ಅಂದಂತ. ನೀ ಸುಮ್ಮ ತುಂಬು ಮುತ್ತೆ ಅಂದಂತ. ತುಂಬಿದ ನಂತರ ಈ ಚೆಲಿ ಮ್ಯಾಗ ನೀರು ಬಂದಂಗೆ ಬರೋ ಬರೋ ಬರ್ತತ್ತಂತ ಹಂಗೆ. ಅವು ಬಂದದ್ದು ಎಲ್ಲ ಎಣ್ಣೆ ಮಾರಿ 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 ಈಶ್ವರಪ್ಪನ ಗುಡಿಯಾಗ 7 ಅಂಡೆ ಹಾಕಿ ಬಂದಾನಂತಾರೆ ರೊಕ್ಕ. ಮತ್ತು ನಮ್ಮ ಮನ್ಯಾಗೂ ಗ್ವಾಲಿ ತೋಡಿ ಹಾಕ್ಯಾರಂತ್ರಿ, ನಮ್ಗೆ ವಶ ಇಲ್ರಿ, ಆದ್ರೆ
ಹ್ಮ್ ಹ್ಮ್ ಇಲ್ಲ ಇಲ್ಲ, ಸಿಕ್ಕಿಲ್ಲ.
ನಮಗೆ ಸಿಕ್ಕಿಲ್ರಿ ಒಟ್ಟು.
ಅಂದ್ರೆ ಎಣ್ಣೆ ಅಷ್ಟು ಹೆಚ್ಚಿಗಾಗಿ ಅದ್ರ ಲಾಭ.
ಅಷ್ಟು ಹೆಚ್ಚಿಗಾಗಿ ಮಾರ್ಯಾನ ನೋಡ್ರಿ, ಎಷ್ಟು ಲಾಭ ಆಗ್ಯದಂತ್ರಿ.
ಮನೇಲಿ ಎಷ್ಟು ಪಾತ್ರೆ ಆದ್ರೂ ತುಂಬ.
ಮನೆಗಿದ್ದು ಎಲ್ಲ ಪಾತ್ರೆ ತುಂಬಿದ್ರೂ ಹೆಚ್ಚಿಗೆ.
ಎಲ್ಲ ತುಂಬಿ ಒಂದು ನೋಡ್ರಿ. ಅವಾಗನ ಬ್ಯಾರಲ್ ಪೀರಲ್ ಎಲ್ಲಿದ್ದವು ರೀ, ಈಗ ಆಗ್ಯಾವ ಬ್ಯಾರಲ್ಗಳು. ಅಡಕ್ಲ ಗಡಿಗೆ ಕೇಲು ಪೀಲು ಎಲ್ಲ ತುಂಬ್ಯಾನಂತ್ರಿ.
ಗಂಜಿ ಗುಳಿ ಅವು ಇವು ತುಂಬಿದ್ರು.
ಅದು ಎಣ್ಣೆ ಮಾರಿ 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 ಅಷ್ಟು ರೊಕ್ಕ ಆಗ್ಯದಂತ ನೋಡ್ರಿ.
ಪವಾಡ ರೀ ಮೌನೇಶ್ವರ.
ಹ್ಞೂ ರೀ, ಪವಾಡ ನೋಡ್ರಿ ಇದು.
ಸಾಕಪ್ಪ ಭಾಳ ಐತಿ, ಇಲ್ಲಿ ಇಲ್ಲಿ ಹಾಕಂತಂದಂತ.
ಎಲ್ಲಷ್ಟು ತುಂಬಿದ್ವಪ್ಪ ಮೌನ ಅಂದಾಗ ಹಂಗೆ ಸಾಕಾರ ಬಿಡ್ರಿ ಮುತ್ತೆ ಅಂದಂತ.
ಹ್ಮ್ ಹ್ಮ್. ಹಾಂ ರೀ.
ಅಂದಾಗ ಅವಾಗ ನಿಂತಂತ್ರಿ ಎಣ್ಣೆ.
ಹಾಂ ಹಾಂ.
ಅಲ್ಲೇ ಹರ್ಸ್ಯಾನ ನೋಡ್ರಿ ಅಲ್ಲೇ. ಹ್ಞೂ ರೀ, ಹ್ಞೂ
ಅದೇ ರೀ. ನೀವು ಪರಪಜ್ಜನ್ ವಂಶಸ್ಥರ್ರಿ?
ಹ್ಞೂ ವಂಶಸ್ಥರು ನೋಡ್ರಿ.
ಹಾಂ ಹಾಂ.
ಹಂಗೆ ಬಂದವ್ರಿ ತೆಲಿನ ತಲೆ ತೆಲಿನ ತೆಲಿನ ತಲೆ.
ಹೌದು ಹೌದು.
ಇಷ್ಟು ಮಾಡ್ಯಾನಲ್ರಿ. ನಮ್ಮ ಮನ್ಯಾಗ ದನ ಕಾಯ್ದಾನಂತ, ಬುತ್ತಿ ಹಾಕ್ಸ್ಕೊಂಡು ಹೋಗ್ಯಾನಂತ, ದನ ಕಾಯ್ಕೊಂಬಂದು ಕಟ್ಟ್ಯಾನ. ಕರುಗಳು ನಾವು ಹಾಲು ಹೊಡ್ಕೊಂಡಪ್ಪ ಅಂದ್ರೆ ಹೆಣ್ಮಕ್ಳು ಕರ ಹಿಡ್ಯೋದು ಎಲ್ಲ ಮಾಡ್ಯಾನ ರೀ. ಮತ್ತು
ಅಂದ್ರೆ ಅಷ್ಟು ಒಡನಾಟ ಐತೆ ಆಜು ಬಾಜು ಮನೆಯವ್ರು ಅಂತಂದ್ರೆ.
ಹ್ಞೂ ಒಟ್ಟು ಎಲ್ಲ ಮಾಡ್ಯಾನಂತ ನೋಡ್ರಿ.
ಹೌದು
ಮತ್ತು ನಮ್ಮ ಮನ್ಯಾಗ ಪರಪ್ಪ ಮುತ್ಯ ಲಕ್ಷ ಒಂದು ಮಂದಿ ಗಣಗಳಿಗೆ ಊಟ ಮಾಡಿಸ್ನಂತ ಬೇಡ್ಕೊಂಡಿದ್ನಂತ ರಾಚೋಟ್ಯಾಗ.
ಹೌದು
ರಾಚೋಟ್ಯಾಗ ಗಣಗಳಿಗೆ ಊಟ ಮಾಡಿಸ್ನಂತ ಬೇಡ್ಕೊಂಡ್ರೆ ತುಪ್ಪ ಒಯ್ಯೋದತ್ತಂತ, ಮೀಸಲು ತುಪ್ಪ.
ಹೌದು.
ನಡ್ಯಪ್ಪ ಮೌನ ಮತ್ತು ಹೋಗಮ್ಮು ಗಣಗಳು ಉಣ್ಸಕಂದ್ರೆ ನೀವು ಹೋಗ್ಬಿಡು ಮತ್ತೆ ನಾ ಬರ್ತೀನಿ, ಅವತ್ತು ತರ್ತೀನಿ ತುಪ್ಪ ಅಂದಂತ.
ಹ್ಮ್ ಹ್ಮ್ ಹ್ಮ್.
ಆಯಿದ್ಲಂತ ಮನ್ಯಾಗ ಅವತ್ತು ತಗೊಂಡು ಹೋಗ್ಯಾನಂತ ನೋಡ್ರಿ ಅಲ್ಲಿ ತುಪ್ಪ ಅಂತ ಹೇಳ್ತಾರೆ ರೀ ರಾಚೋಟಿದು.
ಹೌದು
ಮತ್ತು ಮುಂದ್ಲು ಪವಾಡ ಏನದನ ಈಶ್ವರ
ಹೌದು.
ಅಂದ್ರೆ ಇವ್ರು ಎಷ್ಟು ದಿನ ಮೊದಲು ಹೋಗ್ಯಾರ ರಾಸೋಟಿಗೆ?
ಇವ್ರು ಒಂದು ವಾರ ಹೋಗ್ಯಾರಂತ್ರಿ, ಒಂದು ವಾರ ಮೊದ್ಲು ಹೋಗ್ಯಾರಂತ್ರಿ.
ಒಂದು ವಾರ ಮೊದಲು ಹೋಗ್ಯಾರ ಅಥವಾ ಅವತ್ತೇ ಹೋಗ್ಯಾರ?
ಮೌನೇಶ್ವರ ಒಂದೇ ದಿನದಾಗ ಹೋಗ್ಯಾರ.
ಅವತ್ತೇ ಹೋಗ್ಯಾನಂತ್ರಿ,
ಅವತ್ತು ಹೋಗ್ಯಾನ.
ಹ್ಮ್
ಅವತ್ತೇ ಹೋಗ್ಯಾನಂತ್ರಿ. ಮತ್ತು ಹೋಗಟ್ಟಿಗೆ ವೀರಭದ್ರೇಶ್ವರನ ಗುಡಿ ಕೀಲಿ ಹಾಕಿತ್ತಂತ್ರಿ.
ಹ್ಮ್ ಹ್ಮ್.
ಕೀಲಿ ಹಾಕಿದ್ರೆ ಈತ ನೈವೇದ್ಯ ತಗೊಂಡು ಹೋಗಟ್ಟಿಗೆ ಕೀಲಿ ಹಾಕಿತ್ತಂತ. ಏನಪ್ಪ ವೀರಭದ್ರ, ನಾನು ಗೋನಾಲಿಂದ ಮೌನೇಶ ಬಂದೀನಿ, ನೀ ಕೀಲಿ ಹಾಕ್ಯಂಡು ಕೂತಿದ್ದೆ ನಂದುಗಳಿಗೆ ಬಾಗಿಲು ತೆರ್ತೆ ಅಂತ್ರಿ. ಆ ವೀರಭದ್ರೇಶ್ವರ್ಗ ಊಟ ಮಾಡಿಸಿ ಬಂದಾನಂತ ನೋಡ್ರಿ.
ತುಪ್ಪ ಮೌನೇಶ್ವರ.
ಹ್ಞೂ ತುಪ್ಪ ಹಾಕಿ, ಮೀಸಲು ತುಪ್ಪ ಹಾಕಿ ಅನ್ನ ಊಟ ಮಾಡಿಸಿ ಬಂದಾನಂತ ನೋಡ್ರಿ ಅಂತ ಹೇಳ್ತಾರೆ ನೋಡ್ರಿ.
ಹೌದು. ಪವಾಡ.
ನಮಗೆ ಎಷ್ಟು ಪವಾಡ ಆದ ನೋಡ್ರಿ ನಮ್ಮ ಮನ್ಯಾಗ.
ನಿಮ್ದೆಲ್ಲ ಹೆಂಗದ್ರಿ ಸಂಸಾರ ಮೌನೇಶ್ವರನ ಮೌನೇಶ್ವರ ಆಶೀರ್ವಾದ.
ನಮಗೆ ಚಲೋ ಆದ್ರಿ ಸಂಸಾರ, ಆಶೀರ್ವಾದ ಚಲೋ ಆದ್ರಿ ನಮಗೆ.
ಮೊದ್ಲಿಂದ
ತ್ರಾಸನ ಆಗ್ಯದ, ಈಗ ಅನುಕೂಲ ಆಗ್ಯದ.
ಹಾಂ, ಈಗ ಅನುಕೂಲ. ಅದೇ ಹೊಲ ಆದ್ರಿ, ಅದೇ ಮನೆ ಆದ.
ಇನ್ನಾದ್ರೂ
ಹಾಂ, ನಾವೇನು ಮಾರಿಲ್ಲ ರೀ, ಹೊಲ ಮಾರಿಲ್ಲ, ಮನೆ ಮಾರಿಲ್ಲ, ಅಷ್ಟೇ ಆದ್ರೆ ನಮ್ದು.
ಪೂರ್ವಜರ್ಲಿಂದ ಬಂದಂಥದ್ದು ಇನ್ನೂ ಅಷ್ಟೇ ಕಾಪಾಡ್ಕೊಂಡು
ಹ್ಞೂ, ಅಷ್ಟೇ ಆದ್ರೆ ನಮ್ದು 100 ಎಕರೆ ಹೊಲ ಐತ್ರಿ, ಒಬ್ಬೊಬ್ರಿಗೆ 33 ಎಕರೆ ಬಂದದ್ರಿ ನಮ್ಮ ಊರಿಗೆ.
ಹ್ಮ್ ಹ್ಮ್
ನಾವೇನು ಮಾರಿಲ್ಲ ರೀ ಹೊಲ. ಇನ್ನು ಪರಪ್ ಮುತ್ಯ ಮಾನಪ್ಪಯ್ಯ ಕೊಟ್ಟದ್ದು ಅದೆಲ್ಲ ಹೊಲಗಳು ಅಲ್ಲೇ ಸುತ್ತಲೂ ಮುತ್ತಲು ಎಲ್ಲ ಇದೇ ಮನೆ ಅದಂತ್ರಿ. ಅದು ಅಡ್ಡ ಹೊಲ ಮಾನಪ್ಪಯ್ಯ ಕೊಟ್ಟನಂತ್ರಿ, ಪರಪತ್ತ
ಹ್ಮ್ ಹ್ಮ್ ಹ್ಮ್
ಪರತಪ್ಪನೇ ಕೊಟ್ಟದ.
ಅಜ್ಜ ಕೊಟ್ಟನಂತ್ರಿ.
ಹ್ಮ್ ಹ್ಮ್
ಹ್ಮ್.
ಅವೆಲ್ಲ ಸುತ್ತಮುತ್ತಲು ಅವೇ ಅಂತ್ರಿ.
ಪುರಾಣದಾಗ ಬರ್ತದಲ್ಲ.
ಅದೇ.
ಬರ್ದಾರಲ್ರಿ, ಎಷ್ಟೋ ಭೂಮಿ ಕೊಟ್ಟನಂತ್ರಿ
ಹ್ಮ್.
ಹೌದೌದು.
ಮುತ್ತೆ.
64,000 ಏನು ಏನು ಹೇಳ್ತಾರೆ ನೋಡಿ.
ಹಾಂ.
84,000 ಕೊಟ್ಟನಂತ.
ಹ್ಮ್ ಹ್ಮ್
ಅಂದರೆ ಪರತಪ್ಪದಿಂದ ಏನು ಕೂನ ಏನಿಲ್ಲ
ಹ್ಞೂ
ಎಲ್ಲಿ ರೀ?
ಇಲ್ಲಿ.
ಹ್ಞೂ ಏನು
ಅಂದ್ರೆ ಏನು ಫೋಟೋ ಮೂರ್ತಿ
ಯಾವ ಯಾವ ಯಾವ
ಇಲ್ರಿ, ಅವಾಗ ಏನು ಬರ್ಬೇಕು ರೀ, ಏನಿಲ್ಲ ರೀ,
ಈಗ ನೋಡೋಕ್ಕಿಲ್ಲ ಏನು.
ಹಾಂ ಹಾಂ ಏನು ನೋಡಕ್ಕೆ ಏನಿಲ್ಲ.
ಏನು ಬಂದಿಲ್ಲ ಅವಾಗ. ಇಲ್ಲ, ನಮ್ಗೆ ಅನುಕೂಲ ಮಾಡ್ಯಾನ ರೀ.
ಹ್ಮ್ ಹ್ಮ್
ನಮ್ಗೆ ಅದೇ ಹೊಲ ಅದ ರೀ, ಅದೇ ಮನೆ ಅದ. ಮಕ್ಳು ಸಣ್ಣವಿದ್ದಾಗ ಇವ್ರು ನಮ್ಮ ಮನೆಯವ್ರು ದುಡಿತಿದ್ದಿಲ್ಲ ರೀ, ಹೊಲ ಪಾಲಿಗೆ ಕೊಡ್ತಿದ್ವಿ.
ಹೌದು
ಪಾಲ ಬಂದಷ್ಟು ಉಣ್ಬೇಕಲ್ಲ ಅವಾಗ.
ಹೌದು.
ಅವಾಗ 10,000 ಬರೋಟಿಗೆ ಮಸ್ತ್ ಆತಿತ್ತು ರೀ. ಈಗ 10 ಲಕ್ಷ ಬಿಟ್ಟು 20 ಲಕ್ಷ ಬೆಳಿತದ್ರಿ.
ಹ್ಮ್.
ಹ್ಮ್ ಹ್ಮ್
ಹ್ಞೂ ರೀ. ಮೌನನ ಆಶೀರ್ವಾದದಿಂದ ಈಗೇನು ನಮ್ಗೆ ತಣ್ಣಗೀವಿ ರೀ.
ಹ್ಮ್
ಮೊದ್ಲು ಹಳೆ ಮನೆ ಇತ್ತು ರೀ, ತಾನಾಗಿ ತಾನೇ ಬಿದ್ದದ್ರಿ ಅದು ಒಟ್ಟು.
ಹ್ಮ್.
ಹಾಂ ರೀ.
ಅದು ಬೀಳತನ ನಾವು ಏನು ಮಾಡಕ್ಕೆ ಹೋಗಿಲ್ಲ ರೀ. ಮಾಡಕ್ಕೆ ಹೋದ್ರೂ ಅದಕ್ಕೆ ನಮ್ಗೆ ಅಪ್ಪಣೆ ಕೊಟ್ಟಿದ್ದಿಲ್ಲ ರೀ.
ಹಾಂ ಹಾಂ.
ಬುನಾದಿ ಹಾಕಿ 2 ವರ್ಷದ ತನಕ ಆದ್ರೂ ಅದು ಮನೆ ಏಳಲ್ಲ ರೀ.
ಹ್ಮ್
3ನೇ ವರ್ಷಕ್ಕೆ ಬುನಾದಿ ಹಾಕಿದ ಮೇಲೆ ಎದ್ದದ ನೋಡಿರಿ.
ಹ್ಮ್.
ಹ್ಮ್.
ನಿನ್ನಂಥವ್ರ ಕನಸ್ನ್ಯಾಗ ಬಂದು ಇನ್ಮೇಲೆ ಎದ್ದೇಳ್ತದ ನೋಡಪ್ಪ ಮನೆ ಅಂತ ಹೇಳಿದ್ನಂತ ಮೌನೇಶ್ವರ.
ಮೌನೇಶ್ವರ.
ಅವಾಗ ಎದ್ದದ ನೋಡ್ರಿ ನಮ್ಮ ಮನೆ. 3 ವರ್ಷ ಅಷ್ಟೇ ಬಿಟ್ಕೊಂಡು ಕುಂತೀವಿ ನೋಡ್ರಿ ಬುನಾದಿ ಹಾಕಿ.
ಎಷ್ಟು ವರ್ಷ ಆಯ್ತು ರೀ ಇದು?
ಈಗ 6-7 ವರ್ಷ ಆಯ್ತು ನೋಡ್ರಿ ಅದು ಮನೆ ಕಟ್ಟಿಕೇಸಿ.
ಹ್ಮ್ ಹ್ಮ್. ಅಂದ್ರೆ ಇದಕ್ಕಿಂತ ಮೊದಲು ಪರಪಜ್ಜ ಇದ್ದಿದ್ದು ಮನೆ ಇತ್ತೇನ್ರಿ?
ಹಾಂ, ಅದೇ ಅದೇ ಮನೆ.
ಹಾಂ, ಅದೇ ಮನೆ ಇತ್ತು ನೋಡ್ರಿ.
ಹಾಂ ಹಾಂ.
ಮೌನೇಶ್ವರ ಆಡಿದ ಮನೆ ಅದೇ ಇತ್ತು ನೋಡ್ರಿ.
ಓ.
ಹ್ಞೂ.
ಅದೇ ಮನೆ ಇಟ್ಟಿಟ್ಟಾಗಲು ಮಾಡಿದ್ದು.
ಒಂದೊಂದು ಒಂದು ಮಾರಿದ್ದು ನೋಡ್ರಿ
ಬರೀ
ಹ್ಮ್ ಹ್ಮ್ ಹ್ಮ್.
ಅಷ್ಟು.
ಗುಂಡಿಗಾರ.
ಬರೇ ಗುಂಡಗಲ್ರಿ ಮಣ್ಣು, ಬರೇ ಜಿಗುಟು ಮಣ್ಣು ಅಂತ ಗೋಡೆ ಅಷ್ಟು ಅಗಲದ್ದು ನೋಡ್ರ.
ಹೌದು ಹೌದು ಹೌದು. ದುರಸ್ತಿ ಮಾಡಿ ದುರಸ್ತಿ ಮೊದಲಿನ ಮನೆ.
ಹ್ಞೂ, 800 ವರ್ಷ ಆದ್ ನೋಡ್ರಿ ಅದು ಮನೆ.
ಹೌದು ಹೌದು.
ಮತ್ತೆ ಹೆಂಗಿರ್ಬೇಕು ರೀ? ಈಗಿಂಥ ಮನೆ ಕಟ್ಟಿದ್ರೆ 100 ವರ್ಷ ಬರಾಗಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟಾಗ್ಯದ ನೋಡ್ರಿ ನಮ್ಮದು, ನಮ್ಮ ಮನ್ಯಾಳ ಪವಾಡ. ಈಗ ಅದನ್ನ ಅವ್ರ ಮುತ್ಯನವ್ರು ಬರ್ತಾರೆ ಹೋತಾರ್ರಿ.
ಹ್ಮ್ ಹ್ಮ್.
ಆದ್ರೆ ಅವ್ರೇನು ನಮ್ಮ ಕಣ್ಣಿಗೆ ಬೀಳಲ್ಲ.
ಹೌದು.
ಆದ್ರೆ ಅವ್ರ ಮನೆಗೆ ನಮ್ಮ ಮನೆಗೆ ಬಂದನಪ್ಪ ಅಂದ್ರೆ ಗಮ್ಮ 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 ಜಾತ್ ಮಲ್ಲಿಗೆ ಹೂವಿನ ವಾಸ್ನೆ ಹೆಂಗೆ ಆತ್ರಿ ಮನೆ.
ಹ್ಮ್.
1, 2, 3 ಸೆಕೆಂಡ್ ಅಷ್ಟು ಆತು ನೋಡ್ರಿ ನಮ್ಮ ಮನೆ.
ಮೌನೇಶ್ವರರು ಬರ್ತಾರೆ, ಆದ್ರೆ ಕಾಣಂಗಿಲ್ಲ.
ಮೌನೇಶ್ವರ ಕಾಣಂಗಿಲ್ಲ. ಅವ್ರು ಬಂದಾಗ ಏನಾದ್ರಿ ಗಮ್ಮ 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 ಹರಿತದ ನೋಡ್ರಿ ಮನೆಗೆ ಮನೆ.
ಆದ್ರೆ ಅನುಭವಕ್ಕೆ ಬರ್ತದ್ರಿ ನಿಮಗದು.
ಹ್ಞೂ, ಅದು ಮನ್ಯಾಗ ನಮ್ಗೆ ಹಿರಿಯರು ಹೇಳ್ಯಾರ, ಹಿಂದ್ಲ ಹಿರಿಯರು,
ಹ್ಮ್ ಹ್ಮ್
ಹಂಗಾತು ಹಿಂಗೆ.
ಮೌನೇಶ್ವರ ಬಂದಾಗ ನಮ್ಮ ಮನೆ ಘಮ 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 ಮಕ್ಕರಿತದಂತ ಹೇಳ್ಯಾರ ರೀ.
ಹ್ಮ್.
ಅದೇ ನಮಗೆ ಕೋನ ನೋಡ್ರಿ.
ಈಗಲೂ ಏನೋ ಅದ ನೋಡ್ಬೋದು ಅದು.
ಈಗಲೂ ಬರ್ತಾರೆ ರೀ ಅವ್ರು, ಬರ್ತಾರೆ ಈಗಲೂ ಬರ್ತಾರೆ ರೀ.
ಹ್ಮ್ ಹ್ಮ್.
ಅಂದ್ರೆ ಟೈಮ್ ಇಲ್ಲ, ಟೇಬಲ್ ಇಲ್ಲ, ಈಸ್ತೀನಿಲ್ಲ ಆಸ್ತಿನಿಲ್ಲ, ತನ್ನ ಮನಸ್ಸು ಯಾವಾಗ ಅವಾಗ ಬರ್ತಾರೆ ರೀ, ಹೋಗ್ತಾರೆ ರೀ.
ಹೌದು ಹೌದು.
ಮತ್ತು ಮೋನಪ್ಪಯ್ಯ ಪರಪ್ಪಜ್ಜನ ಹೆಂಡ್ತಿಗೆ ಹೋಗಿ ಅಜ್ಜಿ ಹತ್ರ ಹೋಗಿ ಊಟ ಮಾಡ್ತಾನೆ, ಹೋಳಿಗೆ ಊಟ ಬೇಕಂತ ಕೇಳಿದ್ರು.
ಹಿಂಗಾದ್ ನೋಡ್ರಿ. ಹ್ಞೂ, ಅದನ್ನು ಆದ್ರೆ ನಮ್ಗೆ ಅಷ್ಟು ಅದ್ರದ್ದು ಮಾಹಿತಿ ಇಲ್ಲ ರೀ. ಹೇಳ್ತಾರೆ ರೀ, ಅಪರಾತ್ರಿಯಾಗ ಬಂದು ನನಗೆ ಹೋಳಿಗೆ ಊಟನೇ ಮಾಡ್ತಂತ ಹತ್ಕೊಂತ ಕುಂತಿದ್ನಂತೆ ರೀ
ಹ್ಮ್.
ಹ್ಮ್ ಹ್ಮ್ ಹ್ಮ್.
ಅದೇ.
ಅಂತ ಹೇಳಿದ್ನ.
ಅಂದ್ರೆ ಸಣ್ಣವ್ರಿ ಮೌನೇಶ್ ಹುಡುಗ.
ಹ್ಞೂ, ಸಣ್ಣದಿದ್ದಾಗ ಹುಡುಗ್ರು ಹೆಂಗೆ ಅಡ್ಡಿ ಮಾಡ್ತಾವೆ ಅದ್ರಂಗೆ.
ಹೌದು.
ಇಲ್ಲಪ್ಪ ಏನು ಇಲ್ಲ, ಮಾಡಮ್ಮು ಮಾಡಮ್ಮ ಅಂತ ಈಟಂದ್ರೆ ಏನೇನೋ ಹೇಳ್ತಾರೆ ರೀ. ಅದ್ರದ್ದು ನನಗೆ ಅಷ್ಟು ಮಾಹಿತಿ ಇಲ್ಲ ನೋಡಿರಿ ಸರ್.
ಹ್ಮ್ ಹ್ಮ್ ಹ್ಮ್
ಬೆಲ್ಲ ಬ್ಯಾಳೆ ಏನೇನೋ ಅದು ಮಾಡಿದ್ರಂತ್ರಿ, ಊಟ ಮಾಡ್ಯಾನ. ಅವಾಗೇನೋ ಐಶ್ವರ್ಯ ಕೊಟ್ಟಾನ, ಬೆಲ್ಲ ಬ್ಯಾಳೆನೇ ನಿಟ್ಟು ನಿಟ್ಟಾಗಿತ್ತು ಮನ್ಯಾಗ ಅಂತ ಏನೇನೋ ಹೇಳ್ತಾರೆ ಒಟ್ಟು.
ಹ್ಮ್ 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 ಹ್ಮ್.
ಹ್ಞೂ, ಮೌನನ ಆಶೀರ್ವಾದದಿಂದ ಈಗೇನು ನಮ್ಗೆ ತಣ್ಣಗೀವಿ ರೀ.
ವೀಕ್ಷಕರೇ, ಸನಾತನ ಧರ್ಮದ ಆಚಾರ ವಿಚಾರ ಪದ್ಧತಿ ಮತ್ತು ಅದರ ಹಿನ್ನೆಲೆ ತಿಳಿಬೇಕಾದ್ರೆ ತ್ರಿನೇತ್ರ ವಾಹಿನಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಮಂಗಲಂ ಮೌನೇಶ್ವರ ದಿವ್ಯ ಯೋಗಿಗೆ, ಮಂಗಲಂ ಸದ್ಭಕ್ತರ ನಿತ್ಯ ಪೊರೆವಗೆ. ಮಂಗಲಂ ಮೌನೇಶ್ವರ ದಿವ್ಯ ಯೋಗಿಗೆ, ಮಂಗಲಂ ಸದ್ಭಕ್ತರ ನಿತ್ಯ ಪೊರೆವಗೆ.